ಲೇಡಿ PDOಯಿಂದ ಬೆದರಿಕೆ ಕಾಲ್ ಆರೋಪ, ತಹಶೀಲ್ದಾರ್ ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿಗೆ ದೂರು. ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಸಿಂಧನಕೇರ ಗ್ರಾಮದ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮದ ಸಾಮಾಜಿಕ ಕಾರ್ಯಕರ್ತ ಯುವರಾಜ್ ಎನ್ ಹೈವಳ್ಳಿರವರನ್ನ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಎಂಟು ಹದಿನಾಲ್ಕಕ್ಕೆ ಫೋನ್ ಮಾಡಿ ಗ್ರಾಮದ ಸಮಸ್ಯೆ ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದಕ್ಕೆ ನೀವೇನು ನೇತಾ ಇಲ್ಲ, ನಮ್ಮನ್ನು ಕೇಳೋದಕ್ಕೆ ನೀವ್ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸುಗಂಧ ಇವರು ಬಸವೇಶ್ವರ ವೃತ್ತದ ಹತ್ತಿರ ನೀರು ನಿಂತ್ರೆ ನಿಮಗೇನು ಅಂತ ಅವಾಜ್ ಹಾಕಿದ್ದಾರೆ. ಸುಮ್ಮನಿದ್ರೆ ಜಾಸ್ತಿ ಮಾತಾಡ್ತೀರಿ, ಏನ್ ಮಾಡೋದಿದೆ ಮಾಡಿ ತೋರಿಸ್ತೀನಿ ಅಂತ ಬೆದರಿಕೆ ಹಾಕಿದ್ದಾರೆ ಎಂದು ಆರೋಪಿಸಿ, ಅಭಿವೃದ್ಧಿ ವಿಚಾರವಾಗಿ ಕೇಳಿದರೆ ನನಗೆ ಬೆದರಿಕೆ ಕರೆ ಮಾಡಿದ್ದಾರೆ ಎಂದು ಆರೋಪಿಸಿ ಪಿಡಿಒ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲು ಒತ್ತಾಯಿಸಿ ಯುವರಾಜ್ ಹೈವಳಿ ಹಾಗೂ ವಿವಿಧ ಸಂಘಟನೆಯ ಮುಖಂಡರು ತಹಶೀಲ್ದಾರ್ ಹಾಗೂ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಭೇಟಿಯಾಗಿ ಒಂದು ವಾರದ ಒಳಗಡೆ ಈ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸುಗಂಧ ಇವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳದಿದ್ದರೆ ತಾಲೂಕು ಪಂಚಾಯತ್ ಹುಮನಾಬಾದ್ ಎದುರುಗಡೆ ಸತ್ಯಾಗ್ರಹ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿ ಮನವಿ ಪತ್ರ ಸಲ್ಲಿಸಿದರು.
ನಮ್ಮ ಊರಾಗ ಕಾಶಿ ಮೊಹಮ್ಮದ್ ಇಲ್ಲ ಮೇಡಮ್. ಯಾವ ಬಿ ಉಲ್ಟಾ ಇವ್ರು ಬಂದು ಬಂದ್ರು ಉಲ್ಟಾ ಕಾಶಿ ಜನ ಅಕ್ಕಿ ನಂಬರ್.
ಏನ್ ಮಾತಾಡಿದ್ರು?
ಎಲ್ಲ ರೆಡಿ ಇದ್ರು ಬಾ ಅಂತಂದ್ರ ಮತ್ ಮಾತಾಡಿದ್ರು ಪಿ ಎಸ್.
ಮೇಡಮ್ ಇದ್ದಾರ, ನಾವು ಇದ್ದೀವಿ. ಪಿ ಡಿ ಅವ್ರಿಗೆ ಮಾತಾಡ್ತೀವಿ ನಾವು.
ಮೇಡಮ್ ಅವ್ರಿಗೆ ನಮ್ಮ ಊರಿಗೆ ಏನ್ ಮಾಡತ್ತೆ ಮಾಡ್ಬಿಡೋರು, ನಮ್ಮ ಊರಾಗ ಇದ್ರು ಜಗಳ ಹಚ್ತಾರೆ.
ವರ್ಗಾವಣೆ ನೀವೇ ಮಾಡ್ಕೊಡ್ರಿ, ನಾಳೆ ಸುಮ್ಮನೆ.
ಸಿಗ್ನೇಚರ್
ಸಂಜೆ ಸಂಜೆ ತೋರಲ್ಲ. ಈಗ ಅವ್ರ ಎರಡು ಅಲ್ಲೇ ಕೊಡು ಅಂದ್ರು, ಅವ್ರು ಅಕ್ಸೆಪ್ಟ್ ಇರ್ತಾರೋ ಇರಲ್ಲ ಮಾತು ಕೊಡ್ಲಿಲ್ಲ. ಈಗ ಕೊಟ್ಟಿದ್ದೇವೆ, ಸಂಜೆಗೆ ಬಂದು ಅಲ್ಲಿ ರಿಸಿಪ್ಟ್ ತಗೋತಾರೆ.
ವಿಡಿಯೋ ಮೇಡಮ್ ಎಲೆಕ್ಷನ್ ಲಡೋ ಮಂತ್ರಿ ಬರೋ.